He has to pay one lakh, and if he doesn't pay, he'll go to jail for six months.
Three cameras place ಮಾಡಿರ್ತಾರೆ. ಒಂದು ಎವಿಡೆನ್ಸ್ ಇಮೇಜ್ ಕ್ಯಾಪ್ಚರ್ ಮಾಡ್ತದೆ, ಮತ್ತೆ A N P R number plate capture ಮಾಡುತ್ತೆ. ಎರಡು ಮ್ಯಾಚ್ ಮಾಡಿ, ಮತ್ತೆ ಈ signal red light violation detection ಅಂತ ಇದಕ್ಕೆ.
ಜಂಕ್ಷನ್ಸ್ ಅಲ್ಲಿ seven type of traffic violation ಅದು ಕ್ಯಾಚ್ ಮಾಡುತ್ತೆ. ಡೇ ಅಂಡ್ ನೈಟ್ ಕ್ಯಾಚ್ ಮಾಡಿ ನಮಗೆ ವ್ಯಾಲಿಡೇಷನ್ ಕಳಿಸ್ಕೊಡುತ್ತೆ. ಇವರೆಲ್ಲ ವ್ಯಾಲಿಡೇಷನ್ ಮಾಡ್ತಾ ಇರೋದು.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಟಲ್ಗೆ ಸ್ವಾಗತ. ಸೊ ಗೋಲ್ಡನ್ ಥರ ಇರೋ ಗಾಡಿ ಮುಂದೆ ಹೋಗ್ತಾ ಇದೆ, ಟೊಯೋಟಾ ಕ್ವಾಲಿಸ್. ಸೊ ಇದ್ರಲ್ಲಿ ತುಂಬ ಮೆಮೊರೀಸ್ ಇದೆ. ಎಲ್ಲ ನಾವು ಹತ್ತು ಹನ್ನೆರಡು ಜನ ಗೋವಾಗೆಲ್ಲ ಹೋಗಿ ಟು ತೌಸಂಡ್ ಫೋರ್ ಫೈಯಲ್ಲಿ ಸಿಕ್ಸ್ ಆ ಟೈಮಲ್ಲಿ ಸೊ ತುಂಬ ಎಂಜಾಯ್ ಮಾಡಿದ್ರಿ. ಕ್ವಾಲಿಸಲ್ಲಿ ಮಾತ್ರ ಅಷ್ಟು ಜನನೂ ಆರಾಮಾಗಿ ಹೋಗಿ ಆರಾಮಾಗಿ ಬಂದರೆ ಒಂಥರ ಗೋಲ್ಡನ್ ಗಾಡಿ ಅಂತಲೇ ಹೇಳ್ಬೋದು ಇದು ಟೊಯೋಟಾ. ಆ್ಯಕ್ಚುಲಿ ನನಗೆ ಟೊಯೋಟಾದ ಲೈನಪ್ಪಲ್ಲೆಲ್ಲ ಇನೋವಾ ಮತ್ತು ಕ್ವಾಲಿಸ್ ಮಾತ್ರ ನನಗೆ ತುಂಬ ಇಷ್ಟ. ಓಕೆ, ಸೊ ಈಗ ನಾನು ಹೊರಟಿದ್ದೀನಿ ಬ್ಯಾಂಗ್ಳೂರು ಕಮಿಷ್ನರ್ಸ್ ಆಫೀಸ್ಗೆ. ಸೊ ಏನಕ್ಕಪ್ಪ ಅಂತಂದರೆ ರೀಸೆಂಟಾಗಿ ನನಗೊಂದು ಫೋನ್ ಬರುತ್ತೆ. ಸೊ ಫೋನ್ ಬಂದು ಕಮಿಷ್ನರ್ಸ್ ಆಫೀಸಿಂದ. ಸೊ ಅಲ್ಲಿಂದ ಫೋನ್ ಬರುತ್ತೆ. ಫೋನ್ ಬಂದಾಗ ಹೇಳ್ತಾರೆ ಅವರು ಆ್ಯಂಟಿ ವೀಲಿಂಗ್ ಕ್ಯಾಂಪೇನ್ನ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ನಾ ಕಮಿಷ್ನರ್ ಸಾಹೇಬರು ಬ್ರೀಫಿಂಗ್ ಮಾಡಬೇಕು. ಸೊ ಮೋಟೋ ವ್ಲಾಗರ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಬ ನೀವು ಬನ್ನಿ ಅಂತ ನನಗೆ ಕರೆದ್ರು. ಸೊ ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ. ನಾನು ಒಬ್ಬನೇ ಅಲ್ಲ, ಇನ್ನೂ ತುಂಬ ಜನ ಬರ್ತಾರೆ ಅಲ್ಲಿ. ಸೊ ಯಾರ್ಯಾರು ಬರ್ತಾರೆ ಅಂತ ಗೊತ್ತಾಗುತ್ತೆ. ನನಗೆ ಸದ್ಯಕ್ಕೆ ಗೊತ್ತಿರೋದು ಬಂದ್ಬಿಟ್ಟು ಗೌತಮ್ ನಾಯ್ಡು ಅವ್ರು ಬರ್ತಾರೆ, ಆಮೇಲೆ ಶ್ರೀಹರಿ ಡ್ಯೂಗಿರಿ, ಪಯಣ ವಿತ್ ಸ್ವಾತಿ, ಮತ್ತು ನಮ್ಮ K B Karnataka biker. So ನಮ್ಮ ಕೆ ಬಿನೂ ಕೂಡ ಬರ್ತಾರೆ. ಪ್ಲಸ್ಸು ಮತ್ತು ಇನ್ಯಾರು ಬರ್ತಾರೆ, ಇನ್ನೂ ಯಾರೋ ಒಬ್ಬರು ಇದ್ರಲ್ಲ, ಓಕೆ ಮರ್ತೋದೆ. ಸೊ ಇಷ್ಟು ಜನ ಬರ್ತಾರೆ. ಆಮೇಲೆ ಮೈಸೂರಿಂದ ಕೆ ಜೀರೋ ನೈನ್ ರೈಡ್ರ್ ಅವರು ಬರ್ತಾಯಿದ್ದಾರೆ. ಸೊ ಇನ್ನೂ ಬರ್ತಾರೆ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಯಾರ್ಯಾರು ಬರ್ತಾರೆ ಅಂದ್ಬಿಟ್ಟು. So anti wheeling campaign, so ಅವರು ಅದು ಹೇಳ್ದಾಗೆ ಗೊತ್ತಾಯಿತು. ಈ ನಡುವೆ ಬ್ಯಾಂಗ್ಳೂರು ಸಿಟಿ ಒಳಗಡೆ ತುಂಬ ಬ ಈ ಒಂದು ವೀಲಿಂಗ್ಗಳು ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ಸಿ ಒಂದು ಟ್ರ್ಯಾಕಲ್ಲಿ ಅಥವಾ ಅದಕ್ಕೆ ಅಂತ ಇರೋ ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ವೀಲಿಂಗ್ ಮಾಡೋದು ಬೇರೆ. ಸೊ ಆ ಥರ ತುಂಬ ಶೋಸು ನಡೆಯುತ್ತೆ. ಅಲ್ಲೆಲ್ಲ ಒಂದು ಪ್ರೊಫೆಷ್ನಲ್ಸ್ ಇರ್ತಾರೆ ವಿತ್ ಗೇರ್ಸು, ಮತ್ತು ಅವರು ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಪ್ಲಸ್ ಅದಕ್ಕೆ ಅಂತಲೇ ಒಂದು ಡೆಸಿಗ್ನೇಟೆಡ್ ಪ್ಲೇಸ್ ಇದೆ, ಅಂದರೆ ಪಬ್ಲಿಕ್ ಪ್ಲೇಸ್ ಬಿಟ್ಟು ಬೇರೆ ಒಂದು ಪ್ಲೇಸಲ್ಲಿ ಮಾಡ್ತಾರೆ. ಅದು ನೋಡೋಕ್ಕೂ ಇಷ್ಟ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದು ಮಾಡಿದ್ರೂ ಅದೊಂಥರ ಲೀಗಲ್. ಈ ಪಬ್ಲಿಕ್ ಯೂಸ್ ಮಾಡೋವಂಥ ರೋಡ್ಗಳಲ್ಲಿ ಅಡ್ಡಾದಿಡ್ಡಿ ಹೆಲ್ಮೆಟ್ಗಳು ಇಲ್ದಿರ ವೀಲಿಂಗ್ಗಳು ಮಾಡಿಕೊಂಡು ಇದೆಲ್ಲ ಮಾಡೋದ್ರಿಂದ ಪಬ್ಲಿಕ್ಕಿಗೂ ತೊಂದರೆ. ಸೊ ಅದಕ್ಕೋಸ್ಕರ ಅದನ್ನು ನಿಯಂತ್ರಣ ಮಾಡಲು ಏನೋ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಆ್ಯಂಟಿ ವೀಲಿಂಗ್ ಕ್ಯಾಂಪೇನ್ ಅಂತ ಮಾಡ್ತಾ ಇದ್ದಾರೆ. ಸೊ ಈಗ ಸದ್ಯಕ್ಕೆ ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ, ಯಾವ ಥರ ಇದು ಪ್ರೋಸೆಸ್ ಆಗುತ್ತೆ, ಮೋಟರ್ ವ್ಲಾಗರ್ಸ್ನ ಏನಕ್ಕೆ ಕರೆಸಿದ್ದಾರೆ ಅಂತ. ಎಕ್ಸಿಕ್ಯೂಷನ್ಗೆ ಬರುತ್ತೆ ಇದು ಆ ಒಂದು ಐಡಿಯಾ. ಅಲ್ಲಿ ಹೋಗಿ ಇವಾಗ ಒನ್ ಅವರ್ ಬ್ರೀಫಿಂಗ್ ಇರುತ್ತೆ ಕಮಿಷನರ್ ಸಾಹೇಬ್ರಿಂದ. ಸೊ ಕಮಿಷನರ್ ಸರು ಬ್ರೀಫಿಂಗ್ ಮಾಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಏನು ಆ್ಯಕ್ಚುಲಿ ಏನಕ್ಕೆ ನಮ್ಮನ್ನು ಕರೆಸಿದ್ದು, ನಮ್ಮನ್ನು ಕರೆಸೋ ಉದ್ದೇಶ ಏನು. ಯೂಶಲಿ ಇವಾಗ ನಮ್ಮನ್ನು ಕರೆಸಿರೋದು ಏನಂತಂದರೆ, ನಾವು ವೀಡಿಯೋಗಳಲ್ಲಿ ಈ ಒಂದು ಕ್ಯಾಂಪೇನ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, mainly road safety awareness. Usually ನಾವು ವ್ಲಾಗರ್ಸ್ ಮಾಡ್ತಾ ಇರ್ತೀವಿ. ನಾನು ನನ್ನ ವೀಡಿಯೋದಲ್ಲೆಲ್ಲ ಹೇಳ್ತಾ ಇರ್ತೀನಿ, ಹೆಲ್ಮೆಟ್ ಹಾಕೊಳೋದ್ರಿಂದ ಹಿಡಿದು ಗೇರ್ಸ್ ಯಾವ ಥರ ತೊಗೋಬೇಕು, ಗೇರ್ಸ್ ಯಾವ ಥರ ಇಂಪಾರ್ಟೆಂಟು, ಸೊ ಇದೆಲ್ಲ ಹೇಳ್ತಾ ಇರ್ತೀವಿ. ಅದೇ ಪಾರ್ಟಲ್ಲಿ ಇದೊಂದು ಆ್ಯಂಟಿ ವೀಲಿಂಗ್ ಕ್ಯಾಂಪೇನು. ಸೊ ಇದಕ್ಕೆ ಮುಂಚೆನೂ ನಾನೊಂದು ವೀಡಿಯೋ ಮಾಡಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಯಾರೋ ಒಬ್ಬರು ವೀಲಿಂಗ್ ನನ್ನ ಮುಂದೆನೇ ವೀಲಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ರು ನೈಟು ರಿಂಗ್ ರೋಡಲ್ಲಿ. ಸೊ ಆವಾಗ ನಾನು ವೀಡಿಯೋ ಮಾಡಾಕಿದ್ದೆ. ಅದರಲ್ಲಿ ತುಂಬ ಪಾಸಿಟಿವ್ ರೆಸ್ಪಾನ್ಸು ಬಂತು, ತುಂಬ ನೆಗೆಟಿವ್ ರೆಸ್ಪಾನ್ಸು ಬಂತು. ಪಾಸಿಟಿವ್ ರೆಸ್ಪಾನ್ಸ್ ಹೆಂಗೆ ಬಂತು ಅಂತಂದರೆ, ಹಾಂ ಹೌದು ಇದು ಸರಿ ಇಲ್ಲ ಅಂತ ಬಂತು. ಪ್ಲಸ್ ನೆಗೆಟಿವ್ ರೆಸ್ಪಾನ್ಸ್ ಏನು ಬಂತು ಅಂತಂದರೆ, ಲೈಕ್ ನಿನಗೇನಕೋ, ನೀನು ಯಾವನ ಕೇಳೋಕ್ಕೆ, ನಿನಗೆ ವೀಲಿಂಗ್ ಬರೋಲ್ಲ, ಅದಕ್ಕೆ ನೀನು ಬೇರೆಯವ್ರು ನೋಡಿ ಹುರ್ಕತ್ಯಾ, ಇದೇ ಆಯಿತು. ಸೊ ನಾನು ಹೇಳಿದಲ್ಲಿ ಬಂದ್ಬಿಟ್ಟು ರೋಡಲ್ಲಿ, ಪಬ್ಲಿಕ್ ರೋಡಲ್ಲಿ ಮಾಡಬೇಡಿ, ಪ್ಲಸ್ಸು ಆರ್ ಎಕ್ಸ್ನ ಇಟ್ಕೊಂಡು ಜಾಸ್ತಿ ಮಾಡ್ತಾರಲ್ಲ, ಸೊ ಆವಾಗ ಏನಾಗುತ್ತೆ, ಆರ್ ಎಕ್ಸ್ ಮೇಲೆ ನೆಗೆಟಿವ್ ಇಂಪ್ರೆಷನ್ ಬಂದ್ಬಿಡುತ್ತೆ. ಆರ್ ಎಕ್ಸ್ ಒಂದು ಲೆಜೆಂಡ್ ಗಾಡಿ, ಸೊ ನೀವು ಅದಿಟ್ಕೊಂಡು ಮಾಡಿದಾಗ ಏನಾಗುತ್ತೆ ಅಂತಂದರೆ, ತುಂಬ ಜನ ಏನು ಅನ್ಕೊತಾರೆ, ಆರ್ ಎಕ್ಸ್ ಇಟ್ಟಿರೋರೆಲ್ಲ ಇದೇ ಥರ ಮಾಡ್ತಾರೆ ಅಂತ ಅನ್ಕೊತಾರೆ. ಯಾಕಂದರೆ ತುಂಬ ಜನ ಆರ್ ಎಕ್ಸ್ನ ಎಷ್ಟು ಮಗು ಥರ ನೋಡ್ಕೊಂಡಿರ್ತಾರೆ, ತುಂಬ ವರ್ಷಗಳಿಂದ ನೋಡ್ಕೊಂಡಿರ್ತಾರೆ, ಅದರ ಪ್ಯಾಷನ್ನೇ ಬೇರೆ. ಆ ಒಂದು ಆರ್ ಎಕ್ಸ್ ಇಡೋ ಟೂ ಸ್ಟ್ರೋಕ್ ಗಾಡಿಗಳನ್ನ ಇಡೋದಿದೆಯಲ್ಲ, ಸೊ ಆ ಒಂದು ಪ್ಯಾಷನ್ನೇ ಬೇರೆ. ಸೊ ಅಂಥವ್ರಿಗೂ ತುಂಬ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ನಾನು ಆ ವೀಡಿಯೋ ಮಾಡಿದ್ದಿದ್ದು. ಸೊ ಅದಕ್ಕೆ ಆ ಥರ ಒಂದು ವೀಡಿಯೋ ಮಾಡಿದಾಗ ಆ ಥರ ರೆಸ್ಪಾನ್ಸ್ ಬಂತು. ನೋಡೋಣ ಇವತ್ತು ಕಮಿಷನರ್ ಸಾಹೇಬರು ಏನೇನು ನಮಗೆ ಬ್ರೀಫ್ ಮಾಡ್ತಾರೆ, ಯಾವ ಥರ ಇದನ್ನು ಮುಂದಕ್ಕೆ ತೊಗೊಂಡೋಗ್ಬೋದು. ಆದಷ್ಟು ನಾವು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಇದೆಯೋ ಅಷ್ಟು ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಡೋಕ್ಕೆ ರೆಡಿ ಇರ್ತೀವಿ motovloggers any time. So ಯಾವುದೋ ಒಂದು ಸಮಾಜಕ್ಕೆ ಹೆಲ್ಪ್ ಆಗ್ತಾಯಿದೆ ಅಂತಂದರೆ, ಅದು ನಮ್ಮಿಂದ ಆಗ್ತಾಯಿದೆ ಅಂದರೆ ನಮ್ಗೆ ಅದಕ್ಕಿಂತ ಖುಷಿ ಇಲ್ಲ. ಸೊ ಇದಕ್ಕೆಲ್ಲ ಕಾರಣ ನೀವೇ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಇಷ್ಟು ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದ್ದೀರಾ, ನನಗೆ ಇದೇ ಖುಷಿ. ನನಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಯೂಟ್ಯೂಬಲ್ಲಿ, ನಾನು ಆ ಥರ ಮಾಡಬೇಕು, ಈ ಥರ ದುಡಿಬೇಕು, ಅಷ್ಟು ಲಕ್ಷ ಮಾಡಬೇಕು, ಇಷ್ಟು ಲಕ್ಷ ಮಾಡಬೇಕು ಅನ್ನೋದೇನಿಲ್ಲ. ನನ್ನ ಪಾಟಿಗೆ ನಾನು ಸಮಾಜಕ್ಕೆ ಏನೇನು ಒಳ್ಳೇದಾಗುತ್ತೆ ಅದರಲ್ಲೂ ನನ್ನ ತೊಡಗಿಸ್ಕೋತೀನಿ. ಪ್ಲಸ್ ನಾನು ಅಲ್ಲಿ ಇಲ್ಲಿ ರೈಡ್ ಮಾಡಿ ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳು ಇವೆಲ್ಲ ಕೊಡ್ತಾ ಇರ್ತೀನಿ. ಸೊ ಈಗ ಜಾಸ್ತಿ ತಡ ಮಾಡೋದು ಬೇಡ, ಎಲ್ಲ ಬಂದಿರ್ತಾರೆ. ಸೊ ತ್ರೀ ಓ ಕ್ಲಾಕ್ ಹೇಳಿದರು, ಆಗಲೇ ಎರಡು ಗಂಟೆ ಹತ್ತು ನಿಮಿಷ ಆಯಿತು, ಬಿಟ್ಟಿದ್ದೀನಿ ನಾನು. ಸೊ ಯಾಕಂದರೆ ನಾವು ಬೇಗ ಹೋಗಬೇಕು, ನಮಗೆ ನಾವು ಬೇಕಾದ್ರೆ ಕಾಯ್ಬೋದು ಕಮಿಷನರ್ ಸಾಹೇಬ್ರನ್ನ, ನಮಗೋಸ್ಕರ ಕಮಿಷನರ್ ಸಾಹೇಬ್ರು ಕಾಯಬಾರ್ದು. ಸೊ ಅದು ಒಂದು ಕಾನ್ಸೆಪ್ಟು ಇಟ್ಕೊಳ್ಳಿ. ಯಾರೇ ಆಗಲಿ ಟೈಮ್ ಕರೆಕ್ಟಾಗಿ ಹೋಗಿ.
ಓಕೆ, ಸೊ ಇವಾಗ ಸೀದಾ ಕಮಿಷನರ್ ಆಫೀಸ್ ಹತ್ರ ಸಿಗ್ತೀನಿ. ಸೊ ಇವಾಗ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟ್ರಿಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಯಾವಾಗಿಂದ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು, ಯಾವ ಯಾವ ಫೇಸಲ್ಲಿ ಏನೇನು ನಡೀತು ಎಲ್ಲ ಕಂಪ್ಲೀಟಾಗಿ ಈಗ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಸದ್ಯಕ್ಕೆ. ಸೊ ನಾವಿಲ್ಲೇ ವೀಡಿಯೋ ಮಾಡ್ಕೊಳೋಣ ಅಂತ ಬಂದ್ವಿ. ನೋಡಿ, ಇದು ಬಂದ್ಬಿಟ್ಟು ಮುಂಚೆ ಅವರು ಯೂಸ್ ಮಾಡ್ತಾ ಇದ್ದಂಥ ಬುಲೆಟ್, ರಾಯಲ್ ಎನ್ಫೀಲ್ಡ್ ಬುಲೆಟ್ ಗಾಡಿ. ಓಕೆ, ಸೊ ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗಿರೋದು. ಸೊ ಕೃಷ್ಣರಾಜ ಒಡೆಯರ್, ಸೊ ಇವರ ಆಳ್ವಿಕೆಯಲ್ಲಿ ಸಾವಿರದ ಒಂಬೈನೂರ ಎಂಟರಲ್ಲಿ ಮೈಸೂರು ಪ್ರಿನ್ಸಿ ಸ್ಟೇಟ್ಸ್ ಅಂತ ಇತ್ತಲ್ಲ, ಸೊ ಆವಾಗ ಇದಕ್ಕೊಂದು ಟ್ರಾಫಿಕ್ ಸ್ಟೇಷನ್ ಅಥವಾ ಟ್ರಾಫಿಕ್ ಪೊಲೀಸ್ ಬೇಕು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ನೈನ್ಟೀನ್ ನಾಟ್ ಏಯ್ಟಲ್ಲಂತೆ. ಸೊ ಇದು ಬಂದ್ಬಿಟ್ಟು ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿದ್ದ ಮೊದಲನೇ ಟ್ರಾಫಿಕ್ಕಿಗೆ ಅಂತ ಇರುವಂತಹ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್. ನೈನ್ಟೀನ್ ತರ್ಟೀಸಲ್ಲಿದ್ದಂಥ ಟ್ರಾಫಿಕ್ ಪೊಲೀಸು. ಸಿಗ್ನಲ್ ಇರಲಿಲ್ಲ ಆವಾಗ. ಸೊ ಆವಾಗ ಈ ಥರ ಹ್ಯಾಂಡ್ ಸಿಗ್ನಲ್ಸ್ ಕೊಡ್ತಾಯಿದ್ರು. ಒಂದು ಟೂ ಇಲ್ಲ ಟೂ ಫೀಟ್ ಇದ್ರ ಮೇಲೆ ಏನಂತಾರೆ ಅದನ್ನು, ಹೈಟಲ್ಲಿ ಟ್ರಾಫಿಕ್ ಸಿಗ್ನಲ್ ಕೊಡ್ತಾಯಿದ್ರು ಅವಾಗ. ಇದು ಫಸ್ಟ್ ಸಿಗ್ನಲ್ ಬಂದಿದ್ದು ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ. ಮುಂಚೆ ಗ್ರೀನ್ ಅಂದರೆ ಗೋ, ರೆಡ್ ಅಂದರೆ ನೋ, ಎರಡೇ ಇದ್ದಿದ್ದು. ಅದಾದಮೇಲೆ ಅದಾದಮೇಲೆ ಮಿಕ್ಕಿದ ಕಲರ್ಸ್ ಬಂದಿದ್ದು ಆರೆಂಜ್ ಎಲ್ಲ. ಸೊ ಈಗ ಸದ್ಯಕ್ಕೆ ಇದು ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ನೋಡಿ, first electronic signal light in Bangalore installed N R Square January nineteen sixty four. So ಇದು ಬಂದ್ಬಿಟ್ಟು ಆರ್ ಎಂ ಪಾಟೀಲ್ ಅಂತ ಹೋಮ್ ಮಿನಿಸ್ಟ್ರು. ಆಮೇಲೆ ಈ ಥರ ಸಿಗ್ನಲ್ಸ್ ಎವಾಲ್ವ್ ಆಯಿತು. ಇದು ನೋಡಿ, ಇದು ಫಸ್ಟು ನಂಬರ್ ಬಂದಿತ್ತು ನೈನ್ಟೀನ್ ನೈಂಟಿ ನೈನಲ್ಲಿ ಫಸ್ಟ್ ಟೈಮು ಸಿಗ್ನಲಲ್ಲಿ ನಂಬರ್ನ ಅಳವಡಿಸಿದ್ರು. ಇದು ಟ್ರಾಫಿಕ್ ಅವರ ಮೊದಲನೆಯ ಡ್ರೆಸ್. ಸೊ ನೈನ್ಟೀನ್ ತರ್ಟಿ ತ್ರೀಯಲ್ಲಿ ಆವಾಗ ವೈಟ್ ಇರಲಿಲ್ಲ. ಸೊ ನಾರ್ಮಲ್ ಡ್ರೆಸ್ ಸಿವಿಲ್ಗೆ ಏನಿದೆ ಅದೇ ಡ್ರೆಸ್ಸನ್ನೇ ಇವ್ರಿಗೂ ಕೊಟ್ಟಿರ್ತಾರೆ. ಅದಾದಮೇಲೆ ಇದೊಂದು ಟೂ ಇಯರ್ಸ್ ಇತ್ತಂತೆ ಈ ಥರ ಬ್ಲೂ ಮತ್ತು ಇದು ಆ ಹೆಲ್ಮೆಟು ಒಂದು ಕೆ ಜಿ ಏನೋ ವೆಯ್ಟ್ ಇತ್ತಂತೆ ಅದು. ಸೊ ಬ್ಲೂ ಮತ್ತು ವೈಟ್. ಅದಾದಮೇಲೆ ಇದು ನೈನ್ಟೀನ್ ಏಯ್ಟಿ ಫೋರಲ್ಲಿ ಒಂದು ಟೂ ಇಯರ್ಸ್ ಅಷ್ಟೇ ಈ ಒಂದು ಬಟ್ಟೆ ಇರೋದು. ಅದಾದಮೇಲೆ ಇಲ್ಲಿ ನೋಡಿ, ಇದೆಲ್ಲ ಆವಾಗ ದಪ್ಪೆದಾರರು ಚಡ್ಡಿ ಇರ್ತಾಯಿತ್ತು ಮುಂಚೆ ಪೊಲೀಸ್ ಅವ್ರಿಗೆಲ್ಲ. ಆಮೇಲೆ ಈ ಥರ ವೈಟ್ ಡ್ರೆಸ್ ಸ್ಟಾರ್ಟ್ ಆಯಿತು ನೋಡಿ ಇಲ್ಲಿದೆ. ಸೊ ಇದು ನೈನ್ಟೀನ್ ಏಯ್ಟಿ ಟೂ ಇಂದ ಏಯ್ಟಿ ಫೋರ್ವರೆಗೂ ಈ ಥರ ನೋಡಿ. ಇದು ಇದು ಮಾತ್ರ ಬ್ಲೂ ಮತ್ತು ವೈಟ್ ಡ್ರೆಸ್ಸು ಎರಡು ವರ್ಷ ಏಯ್ಟಿ ಟೂ ಇಂದ ಏಯ್ಟಿ ಫೋರ್ಗೆ ಮಾತ್ರ ಇದ್ದಿದ್ದು. ಅದಾದಮೇಲೆಲ್ಲ ನೈನ್ಟೀನ್ ಏಯ್ಟಿ ಫೋರಿಂದ ಸೇಮ್ ಇದೇ ಥರ ಡ್ರೆಸ್ಸು. ಸೊ ಇದು ನೈನ್ಟೀನ್ ಏಯ್ಟಿ ಫೋರಿಂದ ಇವತ್ತರೆಗೂ ಸೇಮ್ ಡ್ರೆಸ್ ಇರುತ್ತೆ. ಸೊ ಇದು ಬಾಡಿ ಕ್ಯಾಮು, ಇದು ಬಾಡಿ ಕ್ಯಾಮು, ಇದು ಬ್ಲಿಂಕರ್ಸ್ ಅಂತ ನೋಡಿ. ಈ ಥರ ಇಲ್ಲಿ ನೈಟ್ ಹೊತ್ತು ಈ ಥರ ಬ್ಲಿಂಕರ್ಸ್ ಬರುತ್ತೆ. ಸೊ ಇದು ರೇ ಮಳೆಗಾಲದಲ್ಲಿ ಮಾನ್ಸೂನಲ್ಲಿ ಈ ಥರ ಹಾಕ್ಕೊತಾರೆ, ನಾರ್ಮಲಾಗಿ ಈ ಥರ ಇರ್ತಾರೆ. ಮತ್ತು ಅದು ರಿಫ್ಲೆಕ್ಟಿವ್.
ಒಂದಷ್ಟು ಕ್ಯಾಮ್ರಾಗಳನ್ನ ಇನ್ಸ್ಟಾಲ್ ಮಾಡಿದ್ರು. Main main junction camera install ಮಾಡಿ ಕ್ಯಾಮ್ರಾ ಮುಖಾಂತರ ಎನ್ಫೋರ್ಸ್ಮೆಂಟ್ ಮಾಡ್ತಾಯಿದ್ರು. ಯಾರು ಸಿಗ್ನಲ್ ಜಂಪ್ ಮಾಡಿದರೆ, ಸ್ಟಾಪ್ ಲೈನ್ ಕ್ರಾಸ್ ಮಾಡಿದರೆ, ಹಾಂ, ಸಿಗ್ನಲ್ ಜಂಪ್ ಮಾಡಿದರೆ, ಮತ್ತು ಯಾರು ಸ್ಟಾಪ್ ಲೈನು ಜೀಬ್ರಾ ಕ್ರಾಸಿಂಗ್ ಮೇಲೆ ನಿಂತರೆ, ಮತ್ತು ಹೆಲ್ಮೆಟ್ ಹಾಕೋದಿದ್ರೆ, ಒಂದಷ್ಟು ಇವನ್ನ ಜಾರಿ ಮಾಡೋದಕ್ಕೋಸ್ಕರ.
ಇದು ಅವಾಗ ನೈಂಟಿ ನೈನಿಂದನೇ ಸ್ಟಾರ್ಟ್ ಆಯಿತಾ? ಓಕೆ ಓಕೆ ಓಕೆ
ಓವರ್ ಸ್ಪೀಡಿಂಗ್ ಮಾಡ್ತಾಯಿದ್ರು ಮುಂಚೆ. ಮುಂಚೆನೂ ಮಾಡ್ತಾಯಿದ್ರು, ಈಗೂ ಮಾಡ್ತಾರೆ. ಓವರ್ ಸ್ಪೀಡಿಂಗ್ ಮಾಡ್ತಾರೆ. ಅಂಥ ವೆಹಿಕಲ್ಸನ್ನ ಪತ್ತೆ ಹಚ್ಚೋದಕ್ಕೋಸ್ಕರ ಡಾಪ್ಲರ್ ರಾಡಾರ್ ಅಂತ ಒಬ್ಬ ಒಂದು ಮಷಿನ್ ಯೂಸ್ ಮಾಡ್ತಾಯಿದ್ರು. ಎಚ್ ಎ ಎಲ್ ಡೆವಲಪ್ಡ್ ಇದೆ. ಅವಾಗ ಈ ಮಷಿನ್ ಯೂಸ್ ಮಾಡಿ ಯಾರ್ದೋ ಸ್ಪೀಡ್ ವೆಹಿಕಲ್ ಸ್ಪೀಡ್ ಮೂವ್ ಆಗ್ತಾ ಇದೆ ಅಂದರೆ ಅದನ್ನು ಹಿಡಿದ್ಬಿಟ್ಟು ಫೈನ್ ಹಾಕ್ತಾಯಿದ್ರು. ಇದು ನೋಡ್ಬೋದು, ಹತ್ತೊಂಬತ್ತು ನೂರ ತೊಂಬತ್ತರ ಓಲ್ಡ್ ಮಷಿನ್ ಇದು.
So speed checking old machine ಇದು.
ಅದಾದಮೇಲೆ ಇದು ಬಂತು ಓವರ್ ಸ್ಪೀಡಿಂಗು.
ಇದು ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಫಿಫ್ಟಿ ಸಿ ಸಿ ಒಳಗಡೆ ಇರೋ ವೆಹಿಕಲ್ಸಲ್ಲಿ ಡಬಲ್ ರೈಡಿಂಗ್ ಮಾಡೋಂಗಿಲ್ಲ. ಸೊ ಆವಾಗ ಪೊಲೀಸ್ ಹಿಡಿತಾ ಇರೋದು ನೈನ್ಟೀನ್ ಸೆವೆಂಟಿ ಫೋರಲ್ಲಿ. ಅದಾದಮೇಲೆ ಇದು ಒಂಥರ ಮೊಬೈಲ್ ಕೋರ್ಟ್ ಇದ್ದಂಗೆ, ಇಲ್ಲಿ ಮ್ಯಾಜಿಸ್ಟ್ರೇಟ್ ಇರ್ತಾರಂತೆ. ಸೊ ಅಲ್ಲೇ ಹೋಗಿ ಫೈನ್ ಕಟ್ಬೋದು. ಮುಂಚೆ ಟ್ರಾಫಿಕ್ ವೈಲೇಷನ್ಸ್ಗೆ ಅಲ್ಲೇ ಫೈನ್ ತೊಗೊತಾರೆ. ಮತ್ತು ಅವಾಗೆಲ್ಲ ಮುಂಚೆ ಅವಾಗೆಲ್ಲ ಇದು ಹೆಡ್ಲೈಟ್ ಹೈ ಬೀಮ್ ಬರುತ್ತಲ್ಲ, ಅದಕ್ಕೆಲ್ಲ ಬ್ಲ್ಯಾಕ್ ಪೇಂಟ್ ಹೊಡಿತಾಯಿದ್ರು.
This is for, and there is one more uh, model called seat belt awareness model. So you can sit on the uh, seat here. So there will be a red, red color indicator uh, ಬರುತ್ತೆ. So once you put on your seat belt, it will give a green indicator which shows that uh, where is where your seat belt before going anywhere. So apart from these two, there are uh, quiz uh, ಕನ್ನಡದಲ್ಲಿ ಹೇಳೋದು.
ಕನ್ನಡದಲ್ಲಿ ಹೇಳಿ, ಕನ್ನಡದಲ್ಲೇ ಹೇಳಿ.
ಸೊ ಅದು ಬಿಟ್ಟು ಇಲ್ಲಿ ಕ್ವಿಝ್ಗೆ ಎರಡು ಡಿಸ್ಪ್ಲೇ ಇಟ್ಟಿದ್ದೀವಿ. So any questions related to P T P ಆಗಿದೆ, ಸೊ ಮಕ್ಕಳಿಗೆ ಅವೇರ್ನೆಸ್ ಗೊತ್ತಾಗಕ್ಕೆ. ಸೊ ಇವೆರಡು quiz purpose this two displays.
Seventy five hundred and ಟ್ರಾಫಿಕ್ದು ಕ್ಯಾಮ್ರಾಗಳು around how many will be there?
Okay.
Sir, around seven thousand cameras ಇದೆ sir.
No no that is command center.
ಹಾಂ ಸರ್, traffic around ಒಂದು ಫೋರ್ ತೌಸಂಡ್ ಕ್ಯಾಮ್ರಾಸ್ ಇದೆ sir.
Traffic more than four thousand, four five thousand ಇದಾವೆ.
Sir
ಅದರಲ್ಲಿ ಫೋರ್ ಫೈವ್ ತೌಸಂಡ್ ಅಲ್ಲಿ ನಮ್ಮದು ಫಿಫ್ಟಿ ಇರೋದು I T M S. Fifty fifty junctions fifty junctions cover by I T M S.
fifty junctions
So and where we uh, automatically uh, detects the violations and uh, generates the challan here. That I will show you after this.
A ambulance, A ambulance ನೀವು ಹೇಳ್ತೀರಾ?
ಅದು ಇದರಲ್ಲಿ ಇದೆ, ಅದು ತೋರಿಸ್ತೀರಾ?
ಎಸ್. ಟ್ರಾಫಿಕ್ ಪೊಲೀಸಿಂಗಲ್ಲಿ ಅಸ್ತ್ರ ಮ್ಯಾಪ್ ಅಂತ ಹೊಸದಾಗಿ ಈಗ ಒಂದು ಸುಮಾರು ತಿಂಗಳಿಂದ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಅದರಲ್ಲಿ ಎಲ್ಲ informations regarding track traffic congestion ಆಗಿರ್ಬೋದು, ಅಥವಾ ಎನ್ಫೋರ್ಸ್ಮೆಂಟ್ ಆಗಿರ್ಬೋದು, ಅಥವಾ ಬೇರೆ ಏನಾದರೂ ನಿಮಗೆ ಚ ಟ್ರಾಫಿಕ್ ವೈಲೇಷನ್ಸ್ ಆಗಿ ನಿಮ್ಮ ವೆಹಿಕಲ್ ಮೇಲೆ ಏನಾದರೂ ಪೆನಾಲ್ಟೀಸ್ ಅಂತ ಇತ್ತಂತ ಸಂದರ್ಭದಲ್ಲಿ ಅವುಗಳನ್ನ ಅಸ್ತ್ರಮ್ ಆ್ಯಪ್ ಮುಖಾಂತರ ಕ್ಲಿಯರ್ ಮಾಡ್ಕೋಬೋದಾಗುತ್ತೆ. ಈಗ ಆಂಬ್ಯುಲೆನ್ಸಸ್ ಏನಾದರೂ ಜಂಕ್ಷನ್ಗಳಲ್ಲಿ ಅಥವಾ ಟ್ರಾಫಿಕ್ ಸಿವಿಯರ್ ಕಂಜೆಷನ್ ಎಲ್ಲ ಏನಾದ್ರು ಸಿಕ್ಕಾಕೊಂತಂದ್ರೆ ಅವ್ರಿಗೆ ಈಸಿ ಮೂವ್ಮೆಂಟ್ಗೆ ಸುಮಾರು ಆಂಬ್ಯುಲೆನ್ಸ್ ಇದೆ ಬ್ಯಾಂಗ್ಳೂರು, ತೌಸಂಡ್ಸ್ ಟುಗೆದರ್ ಆಂಬ್ಯುಲೆನ್ಸಸ್ ಇದೆ. ಆ ಆಂಬ್ಯುಲೆನ್ಸಸ್ಗೆಲ್ಲ ಒಂದು ಇ ಪಾತ್ ಆಂಬ್ಯುಲೆನ್ಸ್ ಅಂತ ಒಂದು ಆ್ಯಪ್ ಟ್ರಾಫಿಕ್ ವತಿಯಿಂದ ನಮ್ಮ ಅನುಚೇತ್ ಸಾಹೇಬ್ರವರ ಪೀರಿಯಡ್ ಎಲ್ಲ ಅದನ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದು ಇ ಪಾತ್ ಆಂಬ್ಯುಲೆನ್ಸ್ ಪ್ರತಿಯೊಂದು ಆಂಬ್ಯುಲೆನ್ಸ್ ಡ್ರೈವರ್ ಅವ್ರಿಗೂ ಸಹ ನಾವು ಎಜುಕೇಟ್ ಮಾಡಿದ್ದೀವಿ, ಯಾವ ರೀತಿ ಡೌನ್ಲೋಡ್ ಮಾಡ್ಕೊಬೇಕು, ಅದು ಕ್ರೆಡೆನ್ಷಿಯಲ್ಸ್ ನಮಗೆ ಯಾವ ರೀತಿ ಕೊಡಬೇಕು, ನಾವು ಅವ್ರಿಗೆ ಅಕ್ಸೆಪ್ಟೆನ್ಸ್ ಕೊಟ್ಟಾದ ನಂತರ ಅವ್ರ ಜರ್ನಿ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದು ಹಾಸ್ಪಿಟಲಿಂದ ಇನ್ನೊಂದು ಹಾಸ್ಪಿಟಲ್ಗೆ ಹೋಗ್ಬೇಕು ಅಥವಾ ಒಂದು ಪೇಷಂಟ್ ಮನೆಯಿಂದ ಇನ್ನೊಂದು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಯಾವ ಮನೆಯಿಂದ ಸ್ಟಾರ್ಟ್ ಮಾಡ್ತಾರೋ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಆ ಕ್ರೆಡೆನ್ಷಿಯಲ್ ಫಿಲ್ ಮಾಡಿ ಅವರು ಸ್ಟಾರ್ಟಪ್ ಮಾಡ್ಕೊಡ ಕೊಡಬೇಕಾದ್ರೆ ನಮಗೆ ಇಲ್ಲಿ ಗೂಗಲ್ ಮ್ಯಾಪಲ್ಲಿ ಬರುತ್ತದೆ. ಗೂಗಲ್ ಮ್ಯಾಪಲ್ಲಿ ಬಂದಾಗ ಅವ್ನು ಯಾವ ಡೆಸ್ಟಿನೇಷನ್ ಹೋಗ್ಬೇಕು ಆ ಡೆಸ್ಟಿನೇಷನ್ ರೋಡು ತೋರಿಸುತ್ತೆ ಅವ್ರಿಗೆ. ಸೊ ಆ ರೋಡ್ ನಮಗೂ ಡೌನ್ಲೋಡ್ ಆಗಿರುತ್ತೆ ಇಲ್ಲಿ. ಸೊ ಯಾವ ರೋಡ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾನೆ, ನೆಕ್ಸ್ಟ್ ಸಿಗ್ನಲ್ ಏನಿರುತ್ತೆ ಆಟೋಮೆಟಿಕ್ ನಮ್ಮಿಂದನೇ ಆ ಮೆಸೇಜ್ ಹೋಗಿ ಓಪನ್ ಆಗಿ ಓಪನ್ ಆಗಿ ಓಪನ್ ಆಗಿ ಹೋಗುವಂಥದ್ದು. ಸೊ ಅದೇನಂದ್ರೆ ಅಗೈನ್ ತ್ರೀ ಪ್ರಯಾರಿಟೀಸ್ ಕೊಟ್ಟಿದೆ. ಟಾಪ್ ರೇಟ್ ತುಂಬ ಸಿವಿಯರ್ ಏನೋ ಹಾರ್ಟ್ ಅಟ್ಯಾಕ್ ಆಯಿತು, ತುಂಬ ಎಮರ್ಜೆನ್ಸಿ ಇದೆ, ಟಾಪ್ ಪ್ರಯಾರಿಟಿ ಕೊಡುವಂಥದ್ದು.
ಎಮರ್ಜೆನ್ಸಿ.
ಮಾಡ್ರೇಟ್ ಇಂದ ಕೈ ಕಾಲು ಮುರಿದಿದೆ, ಇನ್ನು ಜೀವ ಇದೆ, ಅದಕ್ಕೆ ಬೇಕಂದ್ರೆ ಮಾಡ್ರೇಟ್ ಅನ್ನೋ ರೀತಿಯಲ್ಲಿ ಕೊಟ್ಕೊಂಡಂಥ ಆಪ್ಷನ್ಸು ಸಹ ಅದಕ್ಕೆ ಕಳಿಸ್ಕೊಟ್ಟಿದ್ವಿ. ಈಗಾಗಲೇ ಸುಮಾರು ಒಂದು ಇನ್ನೂರು ಆಂಬ್ಯುಲೆನ್ಸಸ್ಸು ಯೂಸ್ ಮಾಡ್ಕೊತಾ ಇದ್ದಾರೆ, ಆಲ್ರೆಡಿ ಇದ್ದಾರೆ. ಇವತ್ತು ಲೈವ್ ಇಲ್ಲ, ಕೆಲವೊಂದು ಲೈವ್ ಇದ್ರೆ ಇದರಲ್ಲೇ ತೋರಿಸುತ್ತೆ ಆಂಬ್ಯುಲೆನ್ಸ್ ಆ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತಲ್ಲ, ಆ ಥರದ ಮೂವ್ಮೆಂಟ್ ಇಲ್ಲೇ ನಮಗೆ ಇದರಲ್ಲೇ ಮ್ಯಾಪಲ್ಲೇ ತೋರಿಸುವಂತಹ ಒಂದು ವ್ಯವಸ್ಥೆ ಸಹ ಆಗಿದೆ.
ಹಾಂ,
ಫಿಫ್ಟಿ ಜಂಕ್ಷನ್ಸ್ ಅಲ್ಲಿ seven type of traffic violation ಅದು ಕ್ಯಾಚ್ ಮಾಡುತ್ತೆ, ಡೇ ಅಂಡ್ ನೈಟ್ ಕ್ಯಾಚ್ ಮಾಡಿ ನಮಗೆ ವ್ಯಾಲಿಡೇಷನ್ ಕಳಿಸ್ಕೊಡುತ್ತೆ. ಇವರೆಲ್ಲ ವ್ಯಾಲಿಡೇಷನ್ ಮಾಡ್ತಾ ಇರೋದು, ಅದೇನ್ ಬರ್ತಾ ಇದೆ ಅದನ್ನೆಲ್ಲ ವ್ಯಾಲಿಡೇಷನ್ ಕರೆಕ್ಟ್ ಆಗಿದೆಯಾ, ಅದು ಏನ್ ಏನ್ ಪಿ ಆರ್ ಕೊಡ್ತಾ ಇರೋಂತಹ ವ್ಯೂಸ್ ಕರೆಕ್ಟ್ ನೋಡಿ. ಅವರು ಸೀಟ್ ಬೆಲ್ಟ್ ಹಾಕಿಲ್ಲ ನೋಡಿ, ಅಲ್ಲಿ ಮಗು ಸೀಟ್ ಬೆಲ್ಟ್ ಹಾಕಿಲ್ಲ ಅಲ್ಲಿ ತೋರಿಸುತ್ತೆ.
Seat belt, number plate, and
Capture ಆಗುತ್ತೆ. ಒಂದು there is one camera A N P R ಅಂತ. ಇದೇನು ಮಾಡ್ತದೆ ಅಂದರೆ ನಂಬರ್ ಪ್ಲೇಟ್ ಕ್ಯಾಪ್ಚರ್ ಮಾಡ್ಕೊಳ್ತದೆ ಒಂದು, ಅಂಡ್ then evidence ಇಮೇಜ್ಗೋಸ್ಕರ ಇನ್ನೊಂದು ಕ್ಯಾಮ್ರಾ ಇರ್ತದೆ. ಅರೌಂಡ್ ತ್ರೀ ಕ್ಯಾಮ್ರಾಸ್ ಪ್ಲೇಸ್ ಮಾಡಿರ್ತಾರೆ. ಒಂದು ಎವಿಡೆನ್ಸ್ ಇಮೇಜ್ ಕ್ಯಾಪ್ಚರ್ ಮಾಡ್ತದೆ, ಮತ್ತು A N P R number plate capture ಮಾಡುತ್ತೆ. ಎರಡು ಮ್ಯಾಚ್ ಮಾಡಿ ಮತ್ತು ಈ signal red light violation detection ಅಂತ ಇದಕ್ಕೆ ಒಂದು ಟೆನ್ ಸೆಕೆಂಡ್ಸ್ ವೀಡಿಯೋಸ್ ಕೂಡ ಕ್ಯಾಪ್ಚರ್ ಆಗುತ್ತೆ. And it is capable of generating violation on its own. ಆದರೆ ಒಂದು ಸ್ಟೆಪ್ ವ್ಯಾಲಿಡೇಟ್ ಮಾಡಿದ ನಂತರನೇ ನಾವು ಚಲಾನ್ಗೆ ಸೆಂಡ್ ಮಾಡ್ತಾ ಇದ್ದೀವಿ ಟು ಎನ್ಶೋರ್ ಕ್ರೆಡಿಬಿಲಿಟಿ. ಸ್ಪೀಡು ಈಗ ಏರ್ಪೋರ್ಟ್ ರೋಡಲ್ಲಿ ಮಾತ್ರ ಇದೆ.
ಇಲ್ಲ ಇಲ್ಲ, ನಾರ್ಮಲ್ ಅಂದರೆ ಅದು ಸ್ಪೆಷಲೈಸ್ಡ್ ಸಾಫ್ಟ್ವೇರ್ ಬೇಕು. A I based cameras and it require special software ಬೇಕು. ಮತ್ತು ಸೆಕ್ಷನಲ್ ಸ್ಪೀಡ್ ಕ್ಯಾಲ್ಕುಲೇಟ್ ಮಾಡುತ್ತೆ. Not only when it passes under camera ಮಾತ್ರ ಅಲ್ಲ, ಸೆಕ್ಷನಲ್ ಸ್ಪೀಡ್ ಕ್ಯಾಪ್ಚರ್ ಮಾಡಿ ಜನರೇಟ್ ಜನರೇಟ್ ಮಾಡುತ್ತೆ.
ಮೈಸೂರು ರೋಡಲ್ಲಿದೆ.
ಸೇಮ್ ಅದೇ ನಮ್ಮಲ್ಲಿ ಏರ್ಪೋರ್ಟ್ ರೋಡಲ್ಲಿ.
ಓಕೆ, ಸೊ ಇವಾಗ ಎಲ್ಲ ಟೂರೆಲ್ಲ ಮುಗೀತು. ಸೊ ಟೂರ್ ಮುಗಿಸ್ಕೊಂಡು ಇಲ್ಲಿ ಮೇಲೆ ಇವಾಗ ಒಂದು ಕಾನ್ಫರೆನ್ಸ್ ಹಾಲ್ಗೆ ಬಂದಿದ್ದೀವಿ ಎಲ್ಲರೂ. ಸೊ ಈಗ ನೆಕ್ಸ್ಟು ನಮ್ಮ ಬೆಂಗಳೂರು ಇನ್ಚಾರ್ಜ್ ಟ್ರಾಫಿಕ್ಗೆ I P S Anuchit Anuchit sir Anuchit sir ಅವ್ರ ಹೆಸರು ಸರಿ ಅನುಚಿತ್ ಸರ್. ಸೊ ಅವ್ರು ಬರ್ತಾರೆ, ಅವ್ರು ಬಂದು ಬ್ರೀಫಿಂಗ್ ಎಲ್ಲ ಮಾಡ್ತಾರೆ. ಸೊ ಏನು ಇವತ್ತಿಗೆ ಬಂದಿರೋದು ನಾವು ಉದ್ದೇಶ ಏನು ಅಂತ. ಈಗ ಸದ್ಯಕ್ಕೆ ಕೆಳಗಡೆ ಎಲ್ಲ ಮ್ಯೂಸಿಯಮ್ ಎಲ್ಲ ಇದೆ. ಸೊ ಅದು ಪಬ್ಲಿಕ್ಕು ಅಲೋ ಇದೆಯಂತೆ. ಕೆಳಗಡೆ ನೋಡ್ಬಿಟ್ಟು ಹೇಳ್ತೀನಿ ಯಾವ ಥರ ನೀವು ಬಂದು ನೋಡ್ಬೋದು ಅಂತ. ಸೊ ಈಗ ನಮ್ಮ ಜೊತೆ ಇದ್ದಾರೆ ನೋಡಿ ಗೌತಮ್ ನಾಯ್ಡು ರಾ ಇಲ್ಲಿ ಗೌತಮ್ ನಾಯ್ಡು, ಅಲ್ಲಿ ಗಿರಿ ಅವರು, ಶ್ರೀಹರಿ, ನಮ್ಮ K zero nine rider. So ಇಲ್ಲಿ ಪ್ರಯಾಣ ವಿತ್ ಸ್ವಾತಿ, ನಮ್ಮ ಲೇಖಿ ಗೋಸ್ವಾಮಿ ಮತ್ತು ನಮ್ಮ ಕೆ ಬಿ ಸೊ ಸತೀಶ್ ಅಂತ.
Satish Golden Throttle.
ಹಾಂ ಸರ್.
ರಸ್ತೆಗಳಿದ್ದಾವೆ, ಏರ್ಪೋರ್ಟ್ ರೋಡ್ ಇರ್ಬೋದು, elevated corridor to airport, tin ಫ್ಯಾಕ್ಟ್ರಿಯಲ್ಲಿ ಅದು
Tin factory flyover.
Side Nagarbhavi Nagarbhavi
ಹೊಸಕೋಟೆಗೆ ಹೋಗೋರು, ಈ ಕಡೆ ನಾಗರಬಾವಿಯಿಂದ ಔಟರ್ ರಿಂಗ್ ರೋಡ್ ಇದೆಯಲ್ಲ, ಆ, ನಾಗರಬಾವಿಯಿಂದ ಹಿಡಿದು ಸಿ ಎಮ್ ಟಿ ಐ ಜಂಕ್ಷನ್ವರೆಗೂ, ಮಾಗಡಿ ರಸ್ತೆ ಮತ್ತು ನಮ್ಮ Mysuru ರಸ್ತೆ, ಆ, ಅಲ್ಲಿ ಹೆಚ್ಚಾಗಿ ಮಾಡ್ತಾರೆ.
Mysuru
ಸೊ ತಾವು ಆ ಆ ಕಡೆ ಪ್ರಯಾಣ ಮಾಡಬೇಕಾದ್ರೆ ಪ್ರಾಯಶಃ ತಮ್ಮಿಂದ ಒಂದು ಸಂದೇಶ ಹೋದರೆ ಅಥವಾ ಇದು ಹೋದರೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಭಾಳಷ್ಟು ಜನ ಅದಕ್ಕೆ ಆಕರ್ಷ ಆಗ್ತಾರೆ. ನಾವು ಪೊಲೀಸವ್ರು ಹೇಳಿದ್ರೆ ಒಂಥರ ರಿಬೆಲಿಯಸ್ ನೇಚರ್ ಆ ವಯಸ್ಸಿನ ಹುಡುಗರಿಗೆ. ಹಾಗಾಗಿ ತಮ್ಮ ವತಿಯಿಂದ ಒಂದು ಸಂದೇಶ ಹೋದರೆ ಒಳ್ಳೆಯದು ಇದಾಗುತ್ತೆ ಅಂತ ಹೇಳಿ ನಾವು ಕರೆದಿದ್ದಷ್ಟೇ. ಆ, ತಾವು ಅದಕ್ಕೊಂದು ನಮ್ಮಿಂದ ಒಂದು ವಿನಮ್ರ ಮನವಿ, ತಾವು ಒಂಚೂರು ಅದನ್ನು ಒತ್ತು ಕೊಟ್ಟು ತಾವು ಅದ್ರ ಬಗ್ಗೆ ಒಂದು ಆ, ಸಂದೇಶ ಕಳಿಸ್ಕೊಡಿ ಅಂತ ಕೇಳೋದಕ್ಕೆ ಮಾಡಿದ್ದು.
ಮೊದಲಿಂದನೂ ಮಾಡ್ತಾ ಇದ್ದೀವಿ ಇವಾಗ.
ಈಗೂ ಮಾಡ್ತೀವಿ ಸರ್.
ಅಲ್ಲ, ಎ- ಹೊ- ಹೆಚ್ಚಾಗಿ ವೀಲಿಂಗ್ ಸಂಬಂಧಪಟ್ಟಂಗೆ, ಯಾಕಂದ್ರೆ ನಾವು ನೋಡಿದ ಮಟ್ಟಿಗೆ ಆ, ಈಗ ಈ ಇನ್ಸ್ಟಾಗ್ರಾಮ್ ಬಂದ ಮೇಲೆ ಭಾಳಷ್ಟು ಜನ ಈ ಇನ್ಸ್ಟಾಗ್ರಾಮ್ ಕ್ರೇಜಲ್ಲಿ, ರೀಲ್ಸ್ ಮಾಡೋ ಕ್ರೇಜಲ್ಲಿ ಸಿಕ್ಕಾಪಟ್ಟೆ ಇದು ಮಾಡ್ತಾರೆ.
ಹಾಂ ಸರ್. ಹಾಂ.
ಮತ್ತು ಸಿ ಬರೀ ನಾವು ಒಂದೇ ರೀತಿ ಇದಾಗೋದಿಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಅರಿವು ಮೂಡಿಸೋದಿರ್ಬೋದು, ಒಂದೊಂದು ಮನವರಿಕೆ ಮಾಡೋದಿರ್ಬೋದು, ಅದನ್ನು ಪ್ರಯತ್ನ ಮಾಡಬೇಕು. ಸೊ ಅದರಲ್ಲಿ ಈ ಒಂದು ಆ, ಚಿಕ್ಕ ಹೆಜ್ಜೆ ಹೇಳಿ.
So if someone is caught doing wheelie, what is the action police is taking against them?
So we are coming down heavily on them. It uh, basically, uh, one is we book a criminal case. It's not just a mere violation, right?
Okay. Hmm.
We seize the bike. If the bike is modified, the bike R C will be cancelled completely. Uh, if he has a D L, his D L will be cancelled. Uh, thirdly, his blood test is done. So generally we find people who are addicted to, uh, drugs are i- indulging in this.
Hmm.
So then a separate case under N D P S Act is done. Uh, not only that, if he's, uh, found, uh, Riding a bike which is not owned, if he's a juvenile, that is below eighteen years, his parents are booked or his guardian is booked. And if the vehicle is not the his, the person who allowed his vehicle to be modified and be allowed for this thing, that is also, uh, he is also booked. So generally the fine is anywhere between twenty-five thousand rupees per person, and you lose your this thing.
Mm-hmm.
And we are booking a case under, uh, what is called the preventive sections of law, section one twenty-six of B N S, basically prevention of breach and peace. We take a bond from him, uh, stating that he'll not indulge, indulge in it.
Mm-hmm.
If he indulges again, the bond is for one lakh rupees, it gets forfeited. So he has to pay one lakh, and if he doesn't pay, he'll go to jail for six months. So we are trying to come very hard on it. Basically two things. One is, uh, wheeling. The other one is this drag racing and, uh, uh, basically cordoning off sections of road. Not happening per se inside Bangalore city. That's happening in, uh, like Hoskote Road or Nelamangala Road.
Yeah. Quite outside, not in the middle.
Yeah, just outside. Uh, yeah, uh, just outskirts of our borders. Uh, but, um, see, it is dangerous for everybody. And we have found, uh, many people died while indulging in, uh, these things. Although it comes to late very light, we don't know whether he was doing wheeling, but we can make out from the accident that it was. Like, uh, ಅವತ್ತು ಶಬೆ ಬಾರಾತ್ ಇದ್ದಿದ್ದ ದಿವಸ, uh, on Mysore Road flyover, two people died.
Mm-hmm.
Okay. Look, looks like wheeling only because we don't have video footage, but the way the angle it has hit, B G S flyover, ಆ ಸ್ಮಶಾನ ಬರುತ್ತಲ್ಲ,
Okay. Mm-hmm. On on the nice road or on the flyover? Uh, okay. ಹಾಂ ಹಾಂ market.
ಹಾಗೋದ್ರೆ ಮಾರ್ಕೆಟ್ ಫ್ಲೈಓವರ್.
Market flyover ಎಂಡಲ್ಲಿ ಈ ಕಡೆಯಿಂದ ಹೋಗ್ತಾ
Correct. ಎಂಡಲ್ಲಿ correct.
clear cut they've gone and hit the, there, there's no way if you're riding safely you'll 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 do like that.
ಹ್ಞೂ
ಆಯಾ ತಪ್ಪಿರೋದು ಇದರಿಂದ ವೀಲಿಂಗ್ ಮಾಡ್ತಾ ಇರೋದ್ರಿಂದ.
ಅದು ಹಾಫ್ ಹೆಲ್ಮೆಟು ಜಸ್ಟು ನಂಬಿಕೆ ವಾಸ್ತೆ ಹಾಕ್ತಾರೆ. ಸೊ ಅದು ಗಾಳಿಗೆ ಎಗ್ರು ಎಗ್ರುಕೊಂಡು ಬಂದು ಬರುತ್ತೆ, ಹಿಂದೆಗಡೆ ರೋಡಲ್ಲಿ ಬೀಳುತ್ತೆ. ನನ್ನ ಕಣ್ಮುಂದೆನೇ ಒಂದು ಫ್ಯಾಮಿಲಿ ಬಿದ್ದು ಅದರಿಂದ ತುಂಬ ಅನುಭವಿಸಿದ್ದಾರೆ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆನೂ ಏನಾದರೂ ಅವೇರ್ನೆಸ್ಸು ನೀವು ಒಂದು ಸ್ಟಾರ್ಟ್ ಮಾಡಬೇಕು ಸರ್. ಯಾಕಂದರೆ ತುಂಬ ಆಗ್ಬಿಟ್ಟಿದೆ. ಈಗ ಜಸ್ಟ್ ಬರ್ತಾನೆ ನಾನು ಹತ್ತತ್ರ ಹತ್ತರಿಂದ ಹನ್ನೆರಡು ಗಾಡೀಲಿ ನೋಡಿದ್ದೀನಿ. ಜಸ್ಟ್ ಅದು ರೆಕಾರ್ಡ್ ಮಾಡಿಕೊಂಡು ಬಂದು ನಾನು ಅದನ್ನು ಹೇಳಿದ್ದೀನಿ. ಸೊ ಆ ಥರ ಹೇಳ್ತಾ ಇರ್ತೀವಿ ನಾವೆಲ್ಲ, ಆಲ್ಮೋಸ್ಟ್ ಮೋಟೋ ವ್ಲಾಗರ್ಸ್ ಎಲ್ಲರೂ ಸೇಫ್ಟಿನೇ ಜಾಸ್ತಿ ಪ್ರಮೋಟ್ ಮಾಡ್ತಾ ಇರ್ತೀವಿ.
ಯಾ ಯಾ
ಸೊ ಹಾಫ್ ಹೆಲ್ಮೆಟ್ಟು ಈ ನಡುವೆ ಏನಾಗಿದೆ ಅಂತಂದರೆ ಪೊಲೀಸವ್ರ ಹತ್ರನೂ ಭಯ ಇಲ್ದಿರಂಗೆ ಆಗ್ಬಿಟ್ಟಿದೆ ಅವ್ರಿಗೆ. ಸೊ ಅದು ನಿಮ್ಮ ಹಾಂ ಸೊ ಅದು ನಿಮ್ಮ ಕಡೆಯಿಂದ ಸ್ವಲ್ಪ ಏನಾದರೂ ಒಂದು ಎಫೆಕ್ಟಿವ್ ಆಗಿ ಸೀರಿಯಸ್ ಆ್ಯಕ್ಷನ್ಸ್ ತೊಗೊಂಡ್ರೆ, ಯಾಕಂದರೆ ಸರ್ ನಮ್ಮ ನಾನು ಸುಮಾರು ನೋಡಿದ್ದೀನಿ ಆ ಥರ ಇನ್ಸಿಡೆಂಟ್ಸು.
ಯಾಕಂದ್ರೆ ನಾವು ಚೆಕ್ ಮಾಡ್ತಾ ಇಲ್ಲ.
ರೋಡ್ ಮಧ್ಯೆ ಬಿದ್ದಿರುತ್ತೆ, ಕಾರು ಲಾರಿ ಆದರೆ ಅದು ಸ್ಮ್ಯಾಶ್ ಮಾಡ್ಕೊಂಡು ಹೊರಟೋಗ್ಬಿಡುತ್ತೆ ಹೆಲ್ಮೆಟ್ನ. ಬೈಕ್ ಅವ್ರಿಗೆ ಮಾತ್ರ ತುಂಬ ತೊಂದರೆ ಆಗುತ್ತೆ.
ಸ್ಲಿಪ್ ಆಗೋ ಚಾನ್ಸಸ್
ಸೊ ನಮಗೆ ಡ್ಯಾಮೇಜಸ್ಸು ಜಾಸ್ತಿ ಆಗುತ್ತೆ ಅದರಿಂದ ಬಿದ್ದು. ಸೊ ಯಾರೋ ಬೇರೆಯವರು ಅದೊಂದು ರೂಲ್ಸ್ ಫಾಲೋ ಮಾಡಿಲ್ಲ ಅಂದ್ಬಿಟ್ಟು ನಮ್ಮಂಥವ್ರಿಗೆ ಅಥವಾ ಬೇರೆ ರೂಲ್ಸ್ ಫಾಲೋ ಮಾಡೋರಿಗೆ ಆ ಥರ ತೊಂದರೆ ಆಗ್ತಾ ಇರುತ್ತೆ. ಸೊ ಅದ್ರ ಒಂದು ಸ್ವಲ್ಪ ನೀವು ಗಮನ ಹರಿಸಿದ್ರೆ ಚೆನ್ನಾಗಿರುತ್ತೆ.
ಅದು ಬ್ಯಾನ್ ಆಗಿತ್ತಲ್ವ ಸರ್ ಸ್ವಲ್ಪ ಟೈಮ್, ಮತ್ತೆ ವಾಪಸ್ ಮಾಡಿದ್ದಾರೆ.
ಅಂದರೆ ಈ ಟೋಪಿ ಹೆಲ್ಮೆಟ್.
ಹಾಂ, ಟೋಪಿ ಹೆಲ್ಮೆಟ್ ಸರ್.
ಅದು ಅವ್ರು ಲಾಕ್ ಮಾಡಲ್ಲ, ಸೊ ಫ್ಲೈ
ಈ ಹಾಫ್ ಹೆಲ್ಮೆಟ್ ಹಾಂ
ನೋಡಿ.
ಓಕೆ, ಸೊ ಎಲ್ಲ ಮುಗೀತು. ಮುಗಿಸ್ಕೊಂಡು ಈಗ ಕೆಳಗಡೆ ಬಂದಿದ್ದೀವಿ, ಎಲ್ಲ ಹೊರಡ್ತಾ ಇದ್ದೀವಿ. ನೋಡಿ, ಇದೇ ಬಿಲ್ಡಿಂಗು ಟ್ರಾಫಿಕ್ ಮ್ಯಾನೇಜ್ಮೆಂಟ್ದು. ಸೊ ನಾಯ್ಡು ಅವರು, ಯುಗಿರಿ, ಕೆ ಬಿ ಶ್ರೀಹರಿಯಲ್ಲಿ ಶ್ರೀಹರಿ ಎಲ್ಲ ಬರ್ತಾ ಇದ್ದಾರೆ. ಸೊ ಏನಂತಂದರೆ ನಾವು ಈಗ ಅಫಿಷಿಯಲಿ ಬ್ಯಾಂಗ್ಳೂರು ಟ್ರಾಫಿಕ್ ಪೊಲೀಸ್ ಜೊತೆ ಕೊಲಾಬ್ರೇಟ್ ಮಾಡಿಕೊಂಡು ರೋಡ್ ಸೇಫ್ಟಿ ಅವೇರ್ನೆಸ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಗೊತ್ತಾಗ್ತಾ ಇರುತ್ತೆ ಯಾವ ಥರ ಏನು ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ಓಡಿಸಿ, ರೋಡ್ ಸೇಫ್ಟಿನ ಇದು ಮಾಡ್ಕೊಳ್ಳಿ, ಅಳವಡಿಸ್ಕೊಳ್ಳಿ ಲೈಫಲ್ಲಿ. ಹೆಲ್ಮೆಟಿಂದ ಹಿಡಿದು ಮತ್ತು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡೋದು ಎಲ್ಲ ಮಾಡಿ ಅಂತ ಹೇಳ್ತಾ ಬನ್ನಿ ಮೋಟೋ ವ್ಲಾಗಿಂಗ್ ಸೆಟಪ್ಗೆ ಶಿಫ್ಟ್ ಆಗೋಣ. ಹಾಂ, ಓಕೆ, ನಮ್ಮ ಕೆ ಬಿ ಹೊರಟಿದ್ದಾರೆ ನೋಡಿ. ಕೆ ಬಿದು ಪಲ್ಸರ್ ಒನ್ ಫಿಫ್ಟಿ. ನಾನು ಲೆಫ್ಟ್ ಹೋಗ್ತೀನಿ, ಕೆ ಬಿ ರೈಟ್ ಹೋಗ್ತಾನೆ. ಬರಲಾ? ಓಕೆ, ಸೊ ಈಗ ಎಲ್ಲರೂ ಮುಗಿಸ್ಕೊಂಡು ಹೊರಟಿದ್ದೀವಿ. ಸೊ ಕಮಿಷನರ್ ಜಸ್ ಸರ್ ಜೊತೆ ಮಾತಾಡಿ ಕೆಲವೊಂದು ಔಟ್ಪುಟ್ಸು ನಾವು ಕೊಟ್ರಿ, ಕೆಲವು ಅವರೂ ನಾವು ಯಾವ ಥರ ಇದರಲ್ಲಿ ಮಾಡ್ಬೋದು ವೀಡಿಯೋದಲ್ಲಿ ಎಲ್ಲರೂ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಪ್ಲಸ್ಸು ತುಂಬ ಜನ ವೀಲಿಂಗಿಂದ ಅವ್ರ ಪ್ರಾಣಗಳು ಕಳ್ಕೊತಾ ಇದ್ದಾರೆ, ಅವರಿಂದ ಪಬ್ಲಿಕ್ಕಿಗೂ ತೊಂದರೆ ಆಗ್ತಾಯಿದೆ, ಯಾವ ಥರ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಇವೆಲ್ಲ ಹೇಳಿದ್ರು. ಮತ್ತು ತುಂಬ ಸಪೋರ್ಟ್ ಕೊಡ್ತಾರೆ ಮೋಟೋ ವ್ಲಾಗಿಂಗಿಗೆ. ಸೊ ನಾವು ಎಲ್ಲೇ ಏನೇ ನಡೆದ್ರೂ ನಾವು ಅವ್ರಿಗೆ ರಿಪೋರ್ಟ್ ಮಾಡ್ಬೋದು. ಸೊ ಅವ್ರು ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿದ್ದಾರೆ. ಹಾಂ, ಇಷ್ಟು ಸಪೋರ್ಟ್ ಸಿಕ್ಕಿದ್ರೆ ನಾವು ಇನ್ನೂ ಚೆನ್ನಾಗಿ ಸೇಫ್ಟಿ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ಬೋದು ನಮ್ಮ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿಯಿಂದ ಪಬ್ಲಿಕ್ಕಿಗೆ. ಸೊ ಯಾವುದೇ ಒಳ್ಳೆ ಕೆಲಸ ಆಗೋದಾದರೆ ಯಾಕೆ ಮಾಡಬಾರ್ದು ಅಂತ ಹೇಳಿ. ಓಕೆ, ಸೊ ಈಗ ಹೊರಟಿದ್ದೀನಿ. ಸೊ ನಮ್ಮ ಸಂಜೀವ್ ಸರು ಮತ್ತು ಇನ್ನೊಬ್ಬರು ಸರ್ ಹೆಸರು ಮರ್ತೋದೆ, ಇನ್ನೂ ಇಬ್ಬರು ಸರ್ ಹೆಸರು ಮರ್ತೋದೆ. ಸೊ ಮತ್ತು ಕಮಿಷನರ್ ಸರು ಎಲ್ಲರಿಗೂ ತುಂಬ ಧನ್ಯವಾದಗಳು. ನಮ್ಮ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿನ ಇನ್ವೈಟ್ ಮಾಡಿ ನಮ್ಮನ್ನು ನಿಮ್ಮ ಒಂದು ಟ್ರಾಫಿಕ್ ಅವೇರ್ನೆಸ್ ಪಾರ್ಟಾಗಿ ಮಾಡ್ಕೊಂಡಿರೋದಕ್ಕೆ ನಮ್ಮ kannada ಕಮ್ಯುನಿಟಿ ವತಿಯಿಂದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಸೊ ನಿಮ್ಮದು ಮುಂದೆ ಏನೇ ವೆಂಚರ್ಸ್ ಇದ್ರೂ ನಾವು ನಿಮ್ಮ ಸಪೋರ್ಟ್ಗಿರ್ತೀವಿ. ಜಸ್ಟ್ ನೀವೊಂದು ಫೋನ್ ಮಾಡಿ ಸಾಕು, ನಾವು ಎಲ್ಲ ಕಮ್ಯುನಿಟಿ ಮೋಟೋ ವ್ಲಾಗಿಂಗಲ್ಲಿ ನಾವೇ ಮಾತಾಡಿಕೊಂಡು ವೀಡಿಯೋಸ್ನ ನಾವು ಮಾಡ್ತೀವಿ. ಸೊ ಬ್ಯಾಂಗ್ಳೂರು ಸೇಫ್ ಆಗಿರಬೇಕು, ಬ್ಯಾಂಗ್ಳೂರು ಅಂತ ಅಲ್ಲ ಇಡೀ karnataka ನೇ ಸೇಫ್ ಆಗಿರಬೇಕು, ಎಲ್ಲರೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋ ಥರ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ನಿಮ್ಮ ಜೊತೆ, ನಿಮ್ಮ ಕೈಗೆ ಜೋಡಿಸಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದಕ್ಕೆ ತುಂಬ ದ ತುಂಬ ತುಂಬ ಧನ್ಯವಾದಗಳು. ಹಾಂ, ಈಗ ಸದ್ಯಕ್ಕೆ ಮನೆಗೆ ಹೊರಟಿದ್ದೀನಿ. ಸೊ ಮನೆಗೆ ಹೊರಟ್ಮೇಲೆ ಈ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಬೇಕು. ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ನಮ್ಮ ಸಂವಾದ ಕಮಿಷನರ್ ಸರ್ ಜೊತೆಗೆ, ಮತ್ತು ಸಂಜೀವ್ ಸರ್, ನಮ್ಮ sub inspector Sanjeev sir, plus ಇನ್ನೊಬ್ಬರು ಸಬ್ ಇನ್ಸ್ಪೆಕ್ಟರ್ ಇದ್ದರು, ಅವ್ರ ಹೆಸರು ನಾನು ಕೇಳೋದು ಮರ್ತೋದೆ, ರಾಯಚೂರು ಅವರವರು. ಸೊ ತುಂಬ ಕೊರಪ್ ಕೋಆಪ್ರೇಟ್ ಮಾಡಿದ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನೆಲ್ಲ.
ತುಂಬ ಧನ್ಯವಾದಗಳು ಸಂಜೀವ್ ಸರ್ ಮತ್ತು ಇನ್ನೊಬ್ಬರು ಸರ್. ಸಾರಿ, ನಿಮ್ಮ ಹೆಸರು ನನಗೆ ಮ- ಮರ್ತೋಗಿದೆ, ಬಟ್ ಇಲ್ಲಿ ನಾನು ಇದರಲ್ಲಿ ಹಾಕಿರ್ತೀನಿ, ಆ, ನಿಮ್ಮ ಫೋಟೋ ಮತ್ತು ನಿಮ್ಮ ಹೆಸರು ಜೊತೆಗೆ ನಾನು ವೀಡಿಯೋದಲ್ಲಿ ಹಾಕಿರ್ತೀನಿ. ತುಂಬ ತುಂಬ ಧನ್ಯವಾದಗಳು. Any time any day help ಬೇಕಾದರೆ, ನಿಮ್ಗೆ ನಮ್ಮಿಂದ ಏನೋ ಹೆಲ್ಪ್ ಅಂತಲ್ಲ, ನಮ್ಮಿಂದ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಎನಿ ಟೈಮ್ ಕಾಲ್ ಮಾಡಿ. ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಟ್ವೆಂಟಿ ಫೋರ್ ಅವರ್ಸ್ ನಾವು ನಿಮಗೆ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿರ್ತೀವಿ. ಏನೇ ಬೇಕು ಅಂದ್ರೂ ನಮಗೆ ಫೋನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ರೋಡ್ ಸೇಫ್ಟಿಯಾಗಿ ರೋಡಲ್ಲಿ ಹೆಲ್ಮೆಟ್ ಹಾಕ್ಕೊಳ್ಳಿ, ನೀಟಾಗಿ ರೋ ಸಿಗ್ನಲ್ಗಳು ಮತ್ತು ರೂಲ್ಸ್ನ ಫಾಲೋ ಮಾಡಿ, ಮತ್ತು ವೀಲಿಂಗ್ಗಳು ಮಾಡಬೇಡಿ. ದಯವಿಟ್ಟು ಯಾರು ವೀಲಿಂಗ್ಗಳು ಮಾಡಬೇಡಿ. ಮಾಡಿದ್ರೂ ಅದಕ್ಕೆ ಅಂತ ಒಂದು ಕನ್ಫರ್ಮ್ ಒಂದು ಪರ್ಟಿಕ್ಯುಲರ್ ಜಾಗ ಇರುತ್ತೆ. ಅಂದರೆ ಲೈಕ್ ಟ್ರ್ಯಾಕ್ಸು ಅಥವಾ ಯಾವುದೋ ಇದು ಶೋಗಳು ಅಲ್ಲಿರುತ್ತೆ. ನೀವೇನಾದರೂ ವೀಲಿಂಗ್ ಅಷ್ಟೊಂದು ಪ್ಯಾಷನ್ ಇತ್ತು ಅಂದರೆ ಕೆಲವೊಂದು ಅಕಾಡೆಮಿಗಳಿದೆ, ಕೆಲವೊಂದು ಸ್ಟಂಟ್ ರೈಡಿಂಗ್ ಕ್ಲಬ್ಸ್ ಇದೆ, ಅಲ್ಲಿ ಸೇರ್ಕೊಳ್ಳಿ. ಅಲ್ಲಿ ಸೇರಿಕೊಂಡು ಬೇಕಾದ್ರೆ ನೀವು ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲಿ ಅವಾಗ ಮಾಡಿದ್ರೆ ನಿಮ್ಗೆ ಯಾರೂ ಏನೂ ತೊಂದರೆ ಮಾಡಲ್ಲ. ದಯವಿಟ್ಟು ಪಬ್ಲಿಕ್ ರೋಡಲ್ಲಿ ಯಾರೇ ಆಗಲಿ ದಯವಿಟ್ಟು ವೀಲಿಂಗ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ಎತ್ತಿ ಒತ್ತಿರೋಂಥ ಬ- ತಂದೆ ತಾಯಿಗಳನ್ನ ಮುಖ ನೋಡ್ಕೊಂಡಾದರೂ ಅಟ್ಲೀಸ್ಟು ದಯವಿಟ್ಟು ಯಾರು, ಇದ್ಯಾಕೆ ಆಫ್ ಆಗೋಯ್ತು? ಸೊ ದಯವಿಟ್ಟು ಯಾರೂ ವೀಲಿಂಗ್ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟೇ ನಾವು ಹೇಳ್ತಾರೋ ಸಂದೇಶ ಇವಾಗ. ಸೊ ಇದೇ ಥರ ರೋಡ್ ಅವೇರ್ನೆಸ್ ಬಗ್ಗೆ ಬರ್ತಾ ಇರುತ್ತೆ ವೀಡಿಯೋಸಲ್ಲಿ, ಮಧ್ಯ ಮಧ್ಯೆ ಹೇಳ್ತಾ ಇರ್ತೀವಿ. ಮುಂಚೆನೂ ಹೇಳ್ತಾ ಇದ್ವಿ, ಈಗೂ ಹೇಳ್ತೀವಿ, ನಾಳೆನೂ ಹೇಳ್ದೇ ಹೇಳ್ತೀವಿ. ಇಷ್ಟು ಹೇಳ್ತಾ ಈ ವಿಡಿಯೋಲ್ಲೇ ಮುಗ್ಸೋಣ. ಇದೇ ಥರ kannadamotovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ನೋಡಿ, ಹೊಸದು ಸಾಕಾದ ಕಟ್ಟಿದ್ದಾರೆ. ಸೊ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ I D description ಇರುತ್ತೆ, ಫಾಲೋ ಮಾಡಿ. ಇಷ್ಟು ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.